ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಫೇವ್ರೆಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ತುಂಬ ಶೂಟ್ ಮಾಡ್ಕೊಂಡಿಲ್ಲ, ಆ ಕೆಲವೊಂದು ಕ್ಲಿಪ್ಸ್ನ ಮಾತ್ರ ನಾನು ತೊಗೊಂಡಿದ್ದೀನಿ. ಸೊ ಅದನ್ನೇ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಬ್ಯುಸಿ ದಿನ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾನು 4 ಓ ಕ್ಲಾಕಿಗೆ ಎದ್ದಿದ್ದೆ. ಹಿಂದಿನ ದಿನ ಹೂವು ಅದು ಇದು ಅಂತೆಲ್ಲ ಕಟ್ಕೊಂಡು, ಸೊ ಹಿಂದಿಂದು ದಿನ ಕ್ಲೀನಿಂಗು ಅದು ಇದು ಅಂತೆಲ್ಲ ತುಂಬ ಕೆಲಸ ಇತ್ತಲ್ಲ, ಹಂಗಾಗಿ ನನಗೆ ತುಂಬ ಟಯರ್ಡೇ ಆಗೋಗಿತ್ತು. ಹಂಗೂ ಬೆಳಗ್ಗೆ ನಾನು 4:30ಗೆಲ್ಲ ಎದ್ದಿದ್ದೀನಿ. ಎದ್ದು ಮಾಡಿಕೊಂಡ್ರು ಕೆಲಸ ಆಗಲೇ ಇಲ್ಲ. ಸೊ ನನ್ನ ಮಗಳು ಎದ್ಬಿಡ್ತಾಳೆ ಅಂತ ಒಂಚೂರು ಸೌಂಡ್ ಮಾಡಿದೆ. ಬೇಗ ಬೇಗ ಕೆಲಸನೂ ಆಗಬೇಕಿತ್ತು ಮತ್ತು ಸೌಂಡು ಆಗಬಾರ್ದಿತ್ತು. ಯಾಕಂದರೆ ನನ್ನ ಮಗಳು ತುಂಬಾ ಸೂಕ್ಷ್ಮ, ಬೇಗ ಎದ್ಬಿಡ್ತಾಳೆ. ಹಂಗಾಗಿ ಬೆಳಗ್ಗೆನೇ ಎದ್ದು ಈಚೆ ಎಲ್ಲ ತೊಳೆದು, ಮೆಟ್ಲೆಲ್ಲ ತೊಳೆದು, ಕೆಳಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ, ತಿರ್ಗಾ ಮನೆಗಳೆಲ್ಲ ಕ್ಲೀನ್ ಮಾಡಿ, ಮನೆಗಳೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು, ತಿರ್ಗಾ ಸ್ನಾನ ಎಲ್ಲ ಮುಗಿಸಿ, ದೇವ್ರ ಮನೆ ಸಾಮಾನು ಹಿಂದಿನ ದಿನ ತೊಳಿಬೇಕಂದ್ರೆ ಆಗಲೇ ಇಲ್ಲ. ಅವತ್ತು ಎಷ್ಟು ಟ್ರೈ ಮಾಡಿದೆ ಆಗಲಿಲ್ಲ, ತುಂಬ ಹೊತ್ತಾಗೋಗಿತ್ತು. ಹಾಗಾಗಿ ಯಾಕೆ ಅಷ್ಟೊತ್ತಿನಲ್ಲಿ ಕಳಶ ಕದಲ್ಸೋದು ಬೇಡ ಅಂತಂದ್ಬಿಟ್ಟು ನಾನು ಮಾಡೋಕ್ಕೋಗಲಿಲ್ಲ, ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬೆಳಗ್ಗೆನೇ ನೀಟಾಗಿ ದೇವ್ರ ಮನೆ ಸಾಮಾನೆಲ್ಲ ತೊಳೆದು, ಟಿಫನು ಕೂಡ ಅವರಿಗೆ ಎಲ್ಲ ಮಾಡಿಕೊಟ್ಟು, ಅವ್ರ ಬಾಕ್ಸಿಗೆ ಏನು ಬೇಕೋ ಅಷ್ಟೇ ಮಾಡಿಕೊಟ್ಟು ನನ್ನ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೆ. ಒಂದು ಚಿಕ್ಕ ಡ್ರೀಮ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಂದು ಇನ್ನೂ ತುಂಬಾ ಕನಸುಗಳಿದೆ. ಸೊ ಅದರಲ್ಲಿ ಇದೊಂದು ಚಿಕ್ಕ ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಒಂದು ಪುಟ್ಟ ಹೆಜ್ಜೆ ಇಟ್ಟಿದ್ದೀನಿ. ನಿಮ್ಮ ಆಶೀರ್ವಾದ ಎಲ್ಲ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಒಂದು ಕಡೆ ತುಂಬ ಖುಷಿ ಆಗ್ತಿತ್ತು, ಒಂದು ಕಡೆ ತುಂಬಾ ಅಂದರೆ ತುಂಬ ಟಯರ್ಡ್ ಬೇರೆ ಆಗೋಗಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಅವ್ರು ಬರೋಷ್ಟರಲ್ಲೆಲ್ಲ ಬೇಗ ಬೇಗ ಮುಗಿಬೇಕು ಅಂತ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಹಾಗೆಯೇ ದೇವ್ರನ್ನು ಕೇಳ್ಕೊತ, ಹೀಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ದೇವ್ರನ್ನು ಕೇಳ್ಕೊತ, ಎಲ್ಲರ ಕನಸು ಹಾಗೇ ಇರುತ್ತಲ್ವ, ನಾವೇನೇ ಒಂದು ಬಿಸ್ನೆಸ್ ಮಾಡಲಿ ಅಥವಾ ಏನೋ ಒಂದು ಕೆಲ್ಸಕ್ಕೆ ಹೋಗಲಿ, ಅದ್ರಲ್ಲಿ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ ಅಂತಂದ್ಬಿಟ್ಟು ನಾವು ತುಂಬ ಕನಸುಗಳನ್ನ ಇಟ್ಟು ಹೆಜ್ಜೆನ ಇಡ್ತಾ ಇರ್ತೀವಿ. ಸೊ ಹಂಗಾಗಿ ನಾನು ತುಂಬ ಕನಸುಗಳನ್ನ ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮ್ಮ ಆಶೀರ್ವಾದ ಯಾವಾಗೂ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ನನ್ನ ಮಗಳು ನೋಡಿ, ಪಾಪ ಅವಳಿಗೂ ತಲೆಗೆ ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಕೂಡ ನಾನು ಚೇಂಜ್ ಮಾಡಿಲ್ಲ. ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಇನ್ನು ನನ್ನ ಟಿಫನ್ಗೆಲ್ಲ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟಿದ್ದೆ. ಹಂಗಾಗಿ ಏನೂ ಮಾಡ್ಕೊಂಡಿರಲಿಲ್ಲ ನಾನು. ನನ್ನ ಫ್ರೆಂಡು ಕೂಡ ಬೇಗ ಬನ್ನಿ ಅಂದಿದ್ದೆ, ಪಾಪ ಅವರು ಏನೋ ಕೆಲಸ ಇತ್ತಂತ ಅವ್ರದ್ದು ಕೂಡ ಲೇಟ್ ಆಗಿಬಿಡ್ತು. ಹಂಗೂ ಬಂದು ಪಾಪ ಎಲ್ಲ ಎಲ್ಪ್ ಮಾಡಿಕೊಟ್ರು ನನಗೆ. ಸರಿ ಅಂತ ಮನೇಲೆಲ್ಲ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ 9:30 ಒಳಗಡೆ ಮುಗಿಸ್ಕೊಬೇಕಿತ್ತು. 9:30 ಒಳಗಡೆ ಟೈಮ್ ಇದೆ ಅಂತ ಹೇಳಿದರು. ಹಂಗಾಗಿ ಅಷ್ಟರೊಳಗಡೆ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೆ. ಹಂಗೇನೆ ನಮ್ಮ ಜೊತೆನೇ ಕೋರ್ಸ್ ಮಾಡಿರೋರು ಒಬ್ಬ ದ್ರಾಕ್ಷಾಯಣಿ ಆಂಟಿ ಅಂತ ಇದ್ದಾರೆ, ಅವ್ರದ್ದು ಕೂಡ ಓಪನಿಂಗ್ ಇತ್ತು ಶಾಪು. ಹಂಗಾಗಿ ಅಲ್ಲೂ ಕೂಡ ಹೋಗಿ, ಹಂಗಾಗಿ ನಾನು ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದೆ. ಯಾಕಂದರೆ ಅವ್ರು ಪಾಪ ಫಸ್ಟೇ ಹೇಳ್ಬಿಟ್ಟಿದ್ರು ಬೇಗ ನೀನು ಬರಬೇಕು ಅಂತ ಅಂದ್ಬಿಟ್ಟು. ನಾನು ಆಮೇಲೆ ಪ್ಲ್ಯಾನಿಂಗ್ ಎಲ್ಲ ಸಡನ್ ಸಡನ್ನಾಗಿ ಆಗೋಯ್ತು, ಆಮೇಲೆ ಆಷಾಢ ಬಂದರೆ ಮಾಡೋದಕ್ಕಾಗಲ್ಲ ಅಂತ. ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಇವ್ರು ಬಂದು ರೂಪಕ್ಕ ಅಂತ. ಸೊ ಎವರ್ ಎಂಟರ್ಟೈನೆಂಟರ್ ಅವರು, ಯಾವಾಗಾದರೂ ಆಗಲಿ ಏನಾದರೂ ಒಂದು ಕಾಮಿಡಿ ಮಾಡ್ತಾ ಇರ್ತಾರೆ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ಎಲ್ಲ ಕೂತಿದ್ದಾರೆ. ನಾನು ಬೆಳಗ್ಗೆ ಟಿಫನ್ಗೆ ಏನೂ ಜಾಸ್ತಿ ಮಾಡ್ಕೊಂಡಿಲ್ಲ, ಬೆಳಗ್ಗೆನೇ ಹೆವಿ ಆಗಿಬಿಡುತ್ತೆ, ತುಂಬ ಹೆವಿ ಹೆವಿಯಾಗಿದ್ದರೆ ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಲೈಟಾಗಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿದ್ದೆ. ಸ್ವೀಟ್ಗೆ ಅಂತ ಪಾಯಸ ಮಾಡಿದ್ದೆ. ಇನ್ನೇನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಟೈಮ್ ಬೇರೆ ಆಗೋಗಿತ್ತ, ಎಲ್ಲ ಅವರು ಬೇರೆ ಗಡಿಬಿಡಿ ಮಾಡ್ತಾಯಿದ್ರು, ಬೇಡ ಹೋಗೋಣ ಹೋಗೋಣ ಅಂತ. ಇವರೇ ನೋಡಿ ನಮ್ಮ ಮ್ಯಾಮು ರುಕ್ಮಿಣಿ ಮ್ಯಾಮ್ ಅಂತ. ಸೊ ಇವರು ಕೂಡ ಬಂದಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ಲರೂ ಬಂದಿದ್ದಿದ್ದು. ಇನ್ನೂ ಒಂದಿಬ್ಬರು ಮೂವರು ಮಿಸ್ ಆಗಿದ್ದರು. ಸೊ it's okay, ತುಂಬ ದೂರದಿಂದ ನಾನು ಸಡನ್ ಪ್ಲ್ಯಾನ್ ಮಾಡಿದ್ನಲ್ವ, ಹಂಗಾಗಿ ಆಗಲಿಲ್ಲ. ಸೊ ಎಲ್ಲರೂ ನನಗೆ ಗಿಫ್ಟ್ ಕೂಡ ತಂದು ತಗೊಂಬಂದಿದ್ರು. ಸೊ ಅದೆಲ್ಲ ನೋಡಿ ಒಂಥರ ಖುಷಿ ಆಯಿತು. ಸೊ ಒಂದು ಬ್ಲೆಸ್ಸಿಂಗ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಷ್ಟೇ, ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಅವರೆಲ್ಲ ಬಂದು ಹೋಗಿದ್ದೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಆವತ್ತು ನನಗೆ ಒಂಥರ ಕಂಪ್ಲೀಟ್ ಅಂತ ಅನಿಸ್ಬಿಡ್ತು, ಏನೋ ಒಂಥರ ಖುಷಿ ಖುಷಿಯಾಗಿದ್ದೆ ಮಾತ್ರ. ಸರಿ ಅಂತ ಅಲ್ಲಿಂದ ಹಾಗೇ ಪೂಜೆ ಎಲ್ಲ ಮುಗಿಸಿ ಎಲ್ಲ ಸ್ವಲ್ಪ ಹೊತ್ತು ನಮ್ಮ ಮನೇಲೇ ಇದ್ದು ಟೈಮ್ ಸ್ಪೆಂಡ್ ಮಾಡಿ, ಹಂಗೆ ಆಂಟಿ ಆ ಶಾಪ್ ಓಪನ್ ಮಾಡಿದ್ರು. ಅವ್ರು ಬಂದು ಅಂಗಡಿ ಮಾಡಿದ್ದಿದ್ದು ಅವ್ರ ಮನೆ ಹತ್ರನೇ. ಸೊ ಹಂಗಾಗಿ ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗ್ತಾ ನಮ್ಮ ಟೀಮೇ ಒಂಥರ ಗ್ಯಾಂಗು, ಸಿಕ್ಕಾಪಟ್ಟೆ ಕ್ರೇಜು. ಅಂದರೆ ಫುಲ್ಲು ಜೋಶಾಗಿರ್ತೀವಿ, ಯಾವಾಗೂ ಹ್ಯಾಪಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ. ಯಾರೋ ಒಬ್ಬರು ರೇಗಿಸ್ಕೊಂಡು ಕಾಮಿಡಿ ಮಾಡ್ಕೊತ ತುಂಬ ಚೆನ್ನಾಗಿರ್ತೀವಿ. ನಿಜವಾಗ್ಲೂ ಅಲ್ಲಿ ಹೋದ್ಮೇಲಂತೂ ನನ್ನ ಮೈಂಡೇ ಡೈವರ್ಟ್ ಆಗಿಬಿಡ್ತು, ಅಷ್ಟು ಖುಷಿಯಾಗಿದ್ದೆ ನಾನು. ನೋಡಿ ಅಲ್ಲಿ ನಿಂತಿದ್ದಾರಲ್ವ, ಅವರೇ ದ್ರಾಕ್ಷಾಯಣಿ ಆಂಟಿ ಅಂತ, ಅವ್ರದ್ದೇ ಇದ್ದಿದ್ದು ಶಾಪುದು ಪೂಜೆ. ಸೊ ಹಂಗಾಗಿ ಇಬ್ಬರು ಒಂದೇ ದಿನ ಮಾಡಿಬಿಟ್ಟಿದ್ದಾರಾ, ಇಬ್ಬರು ಒಂದೇ ದಿನ ಮಾಡಿಬಿಟ್ಟಿದ್ದಾರಾ, ರಿಸ್ಕ್ ಆಗೋಯ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಹೆಂಗೋ ಹಂಗೋ ಹಿಂಗೋ ಅಂತ ಎಲ್ಲ ಮುಗ್ದೋಯ್ತು. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಅವಳು ಹಂಗೇನೆ ಎಲ್ಲರ ಜೊತೆ ಮಿಂಗಲ್ ಹಾಕ್ಕೊಂತ ಎಷ್ಟು ಚೆನ್ನಾಗಿರ್ತಾಳೆ ಗೊತ್ತಾ. ನಾನು ನಿಜವಾಗ್ಲೂ ಇಲ್ಲಾಂದರೆ ನಾನು ಕೋರ್ಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅವಳನ್ನ ಕರ್ಕೊಂಡು. ನನಗೇನು ತೊಂದರೆನೇ ಕೊಡಲಿಲ್ಲ ಪಾಪ, ಅಷ್ಟು ಆರಾಮಾಗಿದ್ಲು. ಸೊ ಎಲ್ಲರೂ ಕೂಡ ವಿಶ್ ಮಾಡಿದ್ರು, ಎಲ್ಲರೂ ಬ್ಲೆಸ್ ಮಾಡಿದ್ರು. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗೆ. ಹಾಗೇ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊತ ಮಾತಾಡ್ಕೊತ ಹಾಗೆ ಆಂಟಿ ಆಚೆ ಊಟಕ್ಕೆ ಕರ್ಕೊಂಡೋದ್ರು. ಸೊ ನಮ್ಮ ಮನೇಲಿ ಟಿಫನ್ ಮಾಡೋಕ್ಕೆ ಲೇಟ್ ಆಗೋಗಿತ್ತು, ಸರಿ ಅಂತ ಅಲ್ಲೂ ಕೂಡ ಮಧ್ಯಾಹ್ನ 2 ಗಂಟೆ ಆಗೋಗಿತ್ತಲ್ಲ, ಸರಿ ಅಂತ ಊಟ ಮಾಡಿಕೊಂಡು ಹಾಗೆ ಎಲ್ಲರೂ ಮನೆಗೆ ಹೋಗೋಣ ಅಂತಂದ್ಬಿಟ್ಟು ಅಲ್ಲೇ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊತ ಎಲ್ಲರೂ ಮನೆಗೆ ಹೊರಟ್ವಿ. ಸೊ ಇಷ್ಟೇ ಇವತ್ತಿಂದ ಫಂಕ್ಷನ್ನು ವ್ಲಾಗು. ಸೊ ತುಂಬ ದಿನ ಆಗೋಗಿತ್ತು, ಎಡಿಟ್ ಮಾಡೋಕ್ಕೂ ಆಗಲಿಲ್ಲ. ಸೊ I hope video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, take care, bye bye.